ಸುಮಾರು 6 ದಶಕಗಳಿಗೂ ಹೆಚ್ಚು ಕಾಲ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳ ಬಲವಾಗಿದ್ದ ರಷ್ಯಾದ ಐಕಾನಿಕ್ fighterjet MiG-21 ಇವತ್ತು ನಿವೃತ್ತಿ ಹೊಂದಿದೆ. MiG-21 ವಿಮಾನ ಕಾರ್ಯಾಚರಣೆಗಳ ಅಧಿಕೃತ ಮುಕ್ತಾಯವನ್ನ ಇವತ್ತು ಚಂಡೀಗಢದಲ್ಲಿ ಸಮಾರಂಭದೊಂದಿಗೆ ವಿದಾಯ ಹೇಳಲಾಯಿತು. ಈ ಯುದ್ಧ ವಿಮಾನವನ್ನ 60 ವರ್ಷಗಳ ಹಿಂದೆ ಚಂಡೀಗಢ ವಾಯುನೆಲೆಯಲ್ಲಿ ವಾಯುಪಡೆಗೆ ಸೇರಿಸಲಾಯಿತು. ಪ್ಯಾಂಥರ್ಸ್ ಎಂಬ ನಿಕ್ ನೇಮಿನ 23ನೇ ಸ್ಕ್ವಾಡ್ರನ್ನ ಕೊನೆಯ MiG-21 ವಿಮಾನವನ್ನ ಚಂಡೀಗಢ ವಾಯುಪಡೆ ನಿಲ್ದಾಣದಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಬೀಳ್ಕೊಡಲಾಯಿತು. ಅಲ್ಲಿ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. ಜೊತೆಗೆ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರಾದಂತಹ ಜನರಲ್ ಅನಿಲ್ ಚೌಹಾಣ್, ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ, ವಾಯುಪಡೆ ಮುಖ್ಯಸ್ಥ ಮಾರ್ಷಲ್ AP Singh ಮತ್ತು ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಸೇರಿದಂತೆ 10 ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. 1981ರಲ್ಲಿ ಭಾರತೀಯ ವಾಯುಪಡೆಯ ಮುಖ್ಯಸ್ಥರಾದ ದಿಲ್ಬಾಗ್ ಸಿಂಗ್ 1963ರಲ್ಲಿ ಮೊದಲ MiG-21 ಸ್ಕ್ವಾಡ್ರನ್ಗೆ ಕಮಾಂಡರ್ ಆಗಿರ್ತಾರೆ. MiG-21 ವಿಮಾನವು ಔಪಚಾರಿಕ ಹಾರಾಟ ಮತ್ತು ನಿವೃತ್ತಿ ಸಮಾರಂಭದೊಂದಿಗೆ ಕಾರ್ಯಾಚರಣೆಯನ್ನ ಮುಕ್ತಾಯಗೊಳಿಸಿದೆ. ಭಾರತದ ಮೊದಲ ಸೂಪರ್ಸಾನಿಕ್ ಯುದ್ಧ ವಿಮಾನ ಅಂತ MiG-21 ಅನ್ನ ಕರೆಯಲಾಗತ್ತೆ. ಶಬ್ದದ ವೇಗಕ್ಕಿಂತ ವೇಗವಾಗಿ ಹಾರುವ ಈ ವಿಮಾನವು ಕಣ್ಣು ಮಿಟುಕಿಸೋದ್ರಲ್ಲಿ ಮ್ಯಾಕ್ 2 ವೇಗವನ್ನ ತಲುಪುವ ಸಾಮರ್ಥ್ಯವನ್ನ ಹೊಂದಿದೆ MiG-21. ಜೊತೆಗೆ ಪಾಕಿಸ್ತಾನದ ವಿರುದ್ಧ 2 ಯುದ್ಧಗಳಲ್ಲಿ ಈ MiG-21 ಯುದ್ಧ ವಿಮಾನ ಸೇವೆ ಸಲ್ಲಿಸಿದೆ. ಇದರ ಹೈಲೈಟ್ಸ್ಗಳನ್ನ ನೋಡೋದಾದ್ರೆ ಇದರ ವಿಶೇಷತೆಗಳು, MiG-21 ಯುದ್ಧ ವಿಮಾನ ತನ್ನ ಕಾಲಕ್ಕೆ ಅತ್ಯಂತ ಶಕ್ತಿಶಾಲಿ ವಿಮಾನವಾಗಿತ್ತು. ಇದರ ಗರಿಷ್ಠ ವೇಗ ಪ್ರತಿ ಗಂಟೆಗೆ ಅಂದಾಜು 2200 ಕಿಲೋಮೀಟರ್, ಅಂದ್ರೆ ಶಬ್ದದ ವೇಗದ 2 ಪಟ್ಟು ವೇಗ ಇದಕ್ಕಿದೆ. ಇದು ಏರುವ ಎತ್ತರ ಪ್ರತಿ ನಿಮಿಷಕ್ಕೆ 46,250 ಅಡಿ. ಇದು ಬಹುತೇಕ F-16A ಯುದ್ಧ ವಿಮಾನದ ಎತ್ತರದ ದರಕ್ಕೆ ಈಕ್ವಲ್ ಆಗಿದೆ. ಆಯುಧಗಳು ರ್ಯಾಪಿಡ್ ಫೈರ್ 23 mm ಕ್ಯಾನನ್, ಅಂದ್ರೆ 200 ಗುಂಡುಗಳು ಪ್ರತಿ ಸೆಕೆಂಡಿಗೆ 50 ಗುಂಡುಗಳನ್ನ ಹೊಡೆಯಬಲ್ಲದು. ಬಾಂಬ್ಗಳು, ರಾಕೆಟ್ಗಳು ಮತ್ತು ಆಧುನಿಕ ಗಾಳಿಯಿಂದ ಗಾಳಿಗೆ ದಾಳಿ ನಡೆಸಬಲ್ಲ ಕ್ಷಿಪಣಿಗಳು ಇದೆಲ್ಲವನ್ನ ಕೂಡ ಹೊತ್ತು ಸಾಗುತ್ತೆ. MiG-21 ವಾಯುಪಡೆಯ ನೌಕಾಪಡೆಯಿಂದ ಇದೀಗ ನಿವೃತ್ತಿ ಹೊಂದಿದೆ. 1999ರ ಕಾರ್ಗಿಲ್ ಯುದ್ಧ ಮತ್ತು 2019ರ ಬಾಲಾಕೋಟ್ ವೈಮಾನಿಕ ದಾಳಿಯಲ್ಲೂ ಕೂಡ ಈ fighterjet MiG-21 ಪ್ರಮುಖ ಪಾತ್ರ ವಹಿಸಿತ್ತು. ಒಟ್ಟಾರೆಯಾಗಿ ಭಾರತೀಯ ವೈಮಾನಿಕ ಇತಿಹಾಸದಲ್ಲಿ ಅಸಾಧಾರಣ ಅಧ್ಯಾಯವೊಂದು ಇದೀಗ ಕೊನೆಯಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.